ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ವಾರ್ಷಿಕ ಪರೀಕ್ಷೆ ಹತ್ರ ಬರ್ತಾ ಇದೆ. ಎಲ್ಲರೂ ಕೂಡ ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧತೆಯನ್ನ ನಡೆಸ್ತಾ ಇದ್ದೀರಾ ಅಂತ ಹೇಳಿ ಅನ್ಕೊಳ್ತೇನೆ. ಹಾಗೇನೆ ಎಲ್ಲಾ ವಿಷಯದಲ್ಲೂ ಔಟ್ ಆಫ್ ಔಟ್ ತೆಗೆಯೋದಕ್ಕೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಎಲ್ಲರ ಆಸೆ ಕೂಡ ಅದೇ ಆಗಿರುತ್ತೆ, ಔಟ್ ಆಫ್ ಔಟ್ ಅಂಕಗಳನ್ನ ತೆಗಿಬೇಕು, ಹೈಯೆಸ್ಟ್ ಮಾರ್ಕ್ಸ್ ಅನ್ನ ಗಳಿಸ್ಬೇಕು ಅನ್ನೋದಾಗಿರುತ್ತೆ. ಆದ್ರೆ ಕನ್ನಡ ವಿಷಯಕ್ಕೆ ಬಂದ್ರೆ ಸಾಕಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ರಿ, ಮ್ಯಾಮ್ ನಮ್ಗೆ ಕ್ವಶನ್ ಆನ್ಸರ್ಸ್ ಮಿಕ್ಕಿರೋ ಮೇನ್ಸ್ ಎಲ್ಲ ಅಟೆಂಡ್ ಮಾಡೋದು ಈಸಿ ಆಗುತ್ತೆ ಮ್ಯಾಮ್, ಆದ್ರೆ ಸ್ಟಾರ್ಟಿಂಗ್ ಫಸ್ಟ್ ಮೇನ್ ಮತ್ತೆ ಸೆಕೆಂಡ್ ಮೇನ್ ಅಲ್ಲೇ ಮಾರ್ಕ್ಸ್ ಹೋಗುತ್ತೆ, ಗ್ರಾಮರ್ ಅಲ್ಲಿ ಮಾರ್ಕ್ಸ್ ಹೋಗುತ್ತೆ, ಎಂ ಸಿ ಕ್ಯೂಸ್ ಅಲ್ಲಿ ಮಾರ್ಕ್ಸ್ ಹೋಗುತ್ತೆ, ಇದನ್ನ ಈ ಮಾರ್ಕ್ಸ್ ನ ಕಳ್ಕೋಬಾರ್ದು ಅಂದ್ರೆ ನಾವ್ ಯಾವ ರೀತಿ ಓದ್ಬೇಕು ಮ್ಯಾಮ್ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಫಸ್ಟ್ ಮತ್ತೆ ಸೆಕೆಂಡ್ ಮೇನ್ ಅಲ್ಲಿ ಔಟ್ ಆಫ್ ಔಟ್ ಮಾರ್ಕ್ಸ್ ಬರ್ಬೇಕಂದ್ರೆ ಏನೆಲ್ಲ ಓದ್ಬೇಕು, ಯಾವ ತರ ಓದ್ಬೇಕು ಅಂತ ಕೇಳಿದ್ರಿ. ಹಾಗಾಗಿ ಈ ದಿನದ ವಿಡಿಯೋನಲ್ಲಿ ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಫಸ್ಟ್ ಮತ್ತೆ ಸೆಕೆಂಡ್ ಮೇನ್ ಅಲ್ಲಿ ಏನಿರುತ್ತೆ ಅಂತ ಹೇಳಿ ನೋಡೋದಾದ್ರೆ, ಫಸ್ಟ್ ಮೇನ್ ಅಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತೆ ಆರು ಅಂಕಗಳಿಗೆ. ಸೆಕೆಂಡ್ ಮೇನ್ ಅಲ್ಲಿ ಸಂಬಂಧಿ ಪದವನ್ನ ಬರೀತಕ್ಕಂಥದ್ದಿರುತ್ತೆ, ಒಟ್ಟು ನಾಲ್ಕು ಅಂಕಗಳಿಗೆ. ಫಸ್ಟ್ ಮತ್ತೆ ಸೆಕೆಂಡ್ ಮೇನ್ ಅಲ್ಲಿ ನೀವು ತಪ್ಪಿಲ್ದೆ ಎಲ್ಲಾ ಪ್ರಶ್ನೆಗೂ ಅಟೆಂಡ್ ಮಾಡ್ಬೇಕು, ಆನ್ಸರ್ಸ್ ನ ಬರಿಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ಎಲ್ಲಾ ಪ್ರಶ್ನೆ ಪತ್ರಿಕೆಗಳನ್ನ ಓದ್ತಕ್ಕಂಥದ್ದು. ಎಲ್ಲ ಅಂತ ಹೇಳಿದ್ರೆ ಕನ್ನಡಕ್ಕೆ ಸಂಬಂಧಿಸಿದಂತೆ ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆ, ಮಾದರಿ ಪ್ರಶ್ನೆ ಪತ್ರಿಕೆ, ಮತ್ತೆ ಪ್ರಾಕ್ಟೀಸ್ ಪೇಪರ್ ಆಗಿರ್ಬೋದು, ಹಾಗೆ ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು. ಆ ಎಲ್ಲಾ ಪ್ರಶ್ನೆ ಪತ್ರಿಕೆಗಳಿರ್ತಕ್ಕಂತಹ ಎಂ ಸಿ ಕ್ಯೂಸ್ ನ ನೀವು ಗಮನಿಸಿದಾಗ ಏನಾಗುತ್ತೆ, ಯಾವ್ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು ಅಂತ ಹೇಳಿ ಗೊತ್ತಾಗುತ್ತೆ. ಜೊತೆಗೆ ಅದೇ ಕ್ವಶನ್ಸ್ ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಹಾಗಾಗಿ ಪ್ರಶ್ನೆ ಪತ್ರಿಕೆಗಳ ಕಡೆ ಗಮನ ಕೊಡಿ. ಇನ್ನ ನೆಕ್ಸ್ಟ್ ಸೆಕೆಂಡ್ ಬಂದು ಫಸ್ಟ್ ಮತ್ತೆ ಸೆಕೆಂಡ್ ಮೇನಲ್ಲಿ ಆಲ್ಮೋಸ್ಟ್ ಕೇಳ್ತಕ್ಕಂಥ ಪ್ರಶ್ನೆಗಳೆಲ್ಲ ವ್ಯಾಕರಣಾಂಶಕ್ಕೆ ಸಂಬಂಧಿಸಿದಂತ ಪ್ರಶ್ನೆಗಳು. ಹಾಗಾಗಿ ನಿಮ್ಮ ಏನು ಪಠ್ಯ ಪುಸ್ತಕದಲ್ಲಿ ಪ್ರತಿಯೊಂದು ಪದ್ಯ ಹಾಗೂ ಗದ್ಯ ಆದ್ಮೇಲೆ ಒಂದಷ್ಟು ವ್ಯಾಕರಣಾಂಶಗಳನ್ನ ಕೊಟ್ಟಿದ್ದಾರೆ ಅಲ್ವಾ? ಆ ವ್ಯಾಕರಣಾಂಶಗಳನ್ನ ನೀವು ಓದ್ಕೊಳ್ಳಿ, ಅದ್ರ ಮೇಲೇನೆ ಪ್ರಶ್ನೆಗಳು ಇರುತ್ತೆ. ಹಾಗೇನೆ ಇನ್ನೇನು ಸಿಕ್ಸ್ ಡೇಸ್ ಬಾಕಿ ಇದೆ, ಈ ಟೈಮಲ್ಲಿ ನೀವೇನ್ ಮಾಡ್ಬೇಕು ಅಂದ್ರೆ ಡೈಲಿ ಒನ್ ಟೈಮ್ ಆದ್ರೂ ಎಲ್ಲಾ ಗ್ರಾಮರ್ನ ಓದ್ಬೇಕು. ಈಗ ತುಂಬಾ ಕಷ್ಟ ಅಂತ ಅನ್ಸುತ್ತೆ ಕೆಲವು ಮಕ್ಳಿಗೆ ವ್ಯಾಕರಣ. ಏನಕ್ಕೆ ಕಷ್ಟ ಆಗುತ್ತೆ? ಅಪರೂಪಕ್ಕೊಂದ್ಸರಿ ನೀವು ಓದಿದಾಗ ಕಷ್ಟ ಆಗುತ್ತೆ. ಆದ್ರೆ ಡೈಲಿ ಅದನ್ನ ರಿಪೀಟ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ ಮನ್ಸಲ್ಲಿ ಹಾಗೇನೆ ಅಚ್ಚೊತ್ತದಂಗೆ ಕುತ್ಕೊಂಡ್ಬಿಡುತ್ತೆ ಅಲ್ವಾ? ಹಾಗಾಗಿ ಅಟ್ಲೀಸ್ಟ್ ಡೈಲಿ ಒಂದ್ಸರಿ ಒಂದ್ ಹಾಫ್ ಅನ್ ಅವರ್ ಇಂದ ಒನ್ ಅವರ್ ಒಳಗಡೆ ಮುಗಿಸ್ಬೋದು ಏನೇನ್ ಗ್ರಾಮರ್ ಇದೆಯೋ ಅದನ್ನ. ಹಾಗಾಗಿ ಎಲ್ಲಾ ವಿಷಯಗಳನ್ನ ಓದ್ಕೊಳ್ಳಿ. ಇನ್ನ ನಂತರ ಏನು ಅಂತ ಹೇಳಿದ್ರೆ ನೀವು ಏಯ್ತ್ ಸ್ಟ್ಯಾಂಡರ್ಡ್ ಮತ್ತೆ ನೈನ್ತ್ ಸ್ಟ್ಯಾಂಡರ್ಡ್ ಬುಕ್ಸ್ ನ ಕೂಡ ರೆಫರ್ ಮಾಡ್ಬೋದು ಅಂತ ಹೇಳಿ ಹೇಳ್ತಾ, ಸೊ ಇದಿಷ್ಟು ಏನೇನ್ ಓದ್ಬೇಕು ಅಂತ ಹೇಳಿ ಗೊತ್ತಾಯ್ತು. ಇನ್ನ ನಂತರ ಫಸ್ಟ್ ಮತ್ತೆ ಸೆಕೆಂಡ್ ಮೇನ್ ಅಲ್ಲಿ ಯಾವುದಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳಿರುತ್ತೆ ಅಂತ ಹೇಳಿ ನೋಡೋದಾದ್ರೆ, ನಾನು ಬೋರ್ಡ್ ಮೇಲೆ ಬರ್ದಿದ್ದೀನಿ ಒಂದಷ್ಟು ವ್ಯಾಕರಣ ಅಂಶಗಳು. ಇದಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಇರುತ್ತೆ. ಫಸ್ಟ್ ವರ್ಣಮಾಲೆಗೆ ಸಂಬಂಧಿಸಿದಂತೆ ಪ್ರಶ್ನೆ ಇರುತ್ತೆ.
ಸ್ವರಗಳು ಅಂದ್ರೇನು, ವ್ಯಂಜನಗಳ ಅಂದ್ರೇನು, ಯೋಗವಾಹಗಳು ಅಂದ್ರೇನು, ಅವುಗಳ ಸಂಖ್ಯೆ ಎಷ್ಟು, ಏನ್ ಪ್ರಶ್ನೆ ಬೇಕಾದ್ರೂ ಕೇಳ್ಬೋದು. ಹಾಗೆ ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು, ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು, ಅಲ್ಪಪ್ರಾಣ ಅಕ್ಷರಗಳೆಷ್ಟು, ಮಹಾಪ್ರಾಣ ಅಕ್ಷರಗಳೆಷ್ಟು, ಅನುನಾಸಿಕಗಳೆಷ್ಟು, ವರ್ಣಮಾಲೆ ಮೇಲೆ ಏನ್ ಬೇಕಾದ್ರೂ ಪ್ರಶ್ನೆ ಕೇಳ್ಬೋದು. ಹಾಗಾಗಿ ವರ್ಣಮಾಲೆನ ನೀಟಾಗಿ ನೋಡ್ಕೊಳ್ಳಿ. ನಂತರ ನಾಮಪದದ ಮೇಲೆ ಪ್ರಶ್ನೆಗಳನ್ನ ಕೇಳ್ಬೋದು. ವಸ್ತುವಾಚಕ ನಾಮಪದಗಳು, ರೂಢನಾಮ, ಅನ್ವರ್ಥನಾಮ, ಅಂಕಿತನಾಮ ಇವುಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ಬೋದು. ಹಾಗಾಗಿ ನಾಮಪದಗಳ ಮೇಲೆ ಏನೇನಿದೆಯೋ ಟೆಕ್ಸ್ಟ್ ಬುಕ್ ಅಲ್ಲಿ ಅದೆಲ್ಲ ಓದ್ಕೊಳ್ಳಿ. ನಂತರ ಸರ್ವನಾಮಗಳ ಬಗ್ಗೆ ತಿಳ್ಕೊಳ್ಳಿ. ಉತ್ತಮ ಪುರುಷ, ಆ ಪ್ರಥಮ ಪುರುಷ, ಮಧ್ಯಮ ಪುರುಷ ಇವುಗಳ ಬಗ್ಗೆ ತಿಳ್ಕೊಳ್ಳಿ. ನಂತರ ವಿಭಕ್ತಿ ಪ್ರತ್ಯಯಗಳು, ಹೊಸಗನ್ನಡ ವಿಭಕ್ತಿ ಪ್ರತ್ಯಯಗಳು, ಹಳೆಗನ್ನಡ ವಿಭಕ್ತಿ ಪ್ರತ್ಯಯಗಳು, ಹಾಗೇನೆ ಕಾರಕಾರ್ಥಗಳು, ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪದಾನ, ಸಂಬಂಧ, ಅಧಿಕರಣ ಅಂತ ಏನ್ ಕಾರಕಾರ್ಥಗಳಿದೆಯಲ್ವಾ ಅದನ್ನ ತಿಳ್ಕೊಳ್ಳಿ. ಹಾಗೆ ಕ್ರಿಯಾಪದಗಳು, ಕರ್ತೃ, ಆ ಕರ್ಮ ಮತ್ತೆ ಕ್ರಿಯಾಪದಗಳು, ಅದ್ರ ಜೊತೆ ಕ್ರಿಯಾಪದದ ಮೂಲ ರೂಪ, ಧಾತುಗಳು, ಹಾಗೆ ಕಾಲದ ರೂಪ, ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ, ಆ ಕಾಲಗಳ ಕಾಲಸೂಚಕ ಪ್ರತ್ಯಯಗಳು, ಇವುಗಳನ್ನ ತಿಳ್ಕೊಳ್ಳಿ. ಇನ್ನ ಸಂಧಿಗಳು, ಕನ್ನಡ ಸಂಧಿಗಳು ಮತ್ತೆ ಸಂಸ್ಕೃತ ಸಂಧಿಗಳು, ಹಾಗಂದ್ರೆ ಏನು ಡೆಫಿನೇಷನ್, ಹಾಗೆ ಅದರ ಎಕ್ಸಾಂಪಲ್ಸ್ ನ ತಿಳ್ಕೊಳ್ಳಿ. ಸಮಾಸಗಳು ಯಾವ್ದ್ಯಾವ್ದಿದೆ ಎಲ್ಲಾ ಸಮಾಸಗಳ ಬಗ್ಗೆ ತಿಳ್ಕೊಳ್ಳಿ. ಮತ್ತೆ ಅನ್ಯ ದೇಶೀಯ ಶಬ್ದಗಳು, ಆ ಭಾಗ್ಯಶಿಲ್ಪಿಗಳು ಪಾಠ ಆದ್ಮೇಲೆ ಹಾಗೆ ಹಲಗಲಿ ಬೇಡರು ಪಾಠ ಆದ್ಮೇಲೆ ಒಂದಷ್ಟು ಅನ್ಯ ದೇಶೀಯ ಪದಗಳನ್ನ ಕೊಟ್ಟಿದ್ದಾರೆ. ನಾನ್ ಕೂಡ ಒಂದ್ ಸಪರೇಟ್ ಆಗಿ ವಿಡಿಯೋನೇ ಮಾಡಿ ಹಾಕಿದೀನಿ ಅನ್ಯ ದೇಶೀಯ ಪದಗಳದ್ದು, ಅದನ್ನ ನೋಡ್ಕೊಳ್ಳಿ. ಇನ್ನು ನಂತರ ತತ್ಸಮ ತದ್ಭವಗಳು, ಪ್ರತಿಯೊಂದ್ ಪಾಠ ಆದ್ಮೇಲೆ ಏನ್ ಲೆಸನ್ ಇದೆಯಲ್ವಾ, ಆ ಲೆಸನ್ದು ಪದಗಳ ಅರ್ಥ ಕೊಟ್ಟಿರ್ತಾರೆ ನೋಡಿ, ಲೆಸನ್ ಅಥವಾ ಪೋಯಮ್ದು, ಅಲ್ಲೇ ತತ್ಸಮ ತದ್ಭವ ಕೊಟ್ಟಿರ್ತಾರೆ. ಇಲ್ಲ ಅಂತಂದ್ರೆ ಆ ಭಾಷಾಭ್ಯಾಸದಲ್ಲಿ ಕೊಟ್ಟಿರ್ತಾರೆ, ಅದೆರಡನ್ನ ನೋಡ್ಕೊಳ್ಳಿ. ಇಲ್ಲ ಇದ್ರದೇ ಸಪರೇಟ್ ವಿಡಿಯೋ ಮಾಡಿದೀನಿ, ಅದಾದ್ರೂ ನೋಡ್ಕೋಬಹುದು. ನಂತರ ದ್ವಿರುಕ್ತಿ ಮತ್ತೆ ಜೋಡಿ ಪದಗಳಿಗೆ ಸಂಬಂಧಿಸಿದಂತೆ ಕೂಡ ಪ್ರಶ್ನೆ ಇರುತ್ತೆ. ಅದಾದ ನಂತರ ಅವ್ಯಯಗಳು, ಅವ್ಯಯಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆಗಳಿರುತ್ತೆ. ಸಂಬಂಧಾರ್ಥಕ ಅವ್ಯಯ, ಹಾಗೆ ಸಾಮಾನ್ಯಾರ್ಥಕ ಅವ್ಯಯ, ಅವಧಾರಣಾರ್ಥಕ ಅವ್ಯಯ ಮುಂತಾದ ಪ್ರಶ್ನೆಗಳನ್ನ ಕೇಳ್ಬೋದು. ಅವ್ಯಯಗಳನ್ನ ನೋಡ್ಕೊಳ್ಳಿ. ಇನ್ನ ಕೃದಂತ ತದ್ದಿತಾಂತಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆ ಇದ್ದೇ ಇರುತ್ತೆ. ಕೃದಂತ ಭಾವನಾಮ, ಕೃದಂತ ಹಾಗೇನೆ ತದ್ದಿತಾಂತ, ಇದ್ರ ಮೇಲೆ ಪ್ರಶ್ನೆ ಇರುತ್ತೆ. ಟೆಕ್ಸ್ಟ್ ಬುಕ್ ಅಲ್ಲಿ ಕೃದಂತ ತದ್ದಿತಾಂತದ ಬಗ್ಗೆ ಕೊಟ್ಟಿದ್ದಾರೆ, ಅಲ್ಲಿ ನೋಡ್ಕೊಳ್ಳಿ. ವಾಕ್ಯದ ಪ್ರಭೇದಗಳು, ಸಾಮಾನ್ಯ ವಾಕ್ಯನ, ಮಿಶ್ರ ವಾಕ್ಯನ, ಸಂಯೋಜಿತ ವಾಕ್ಯನ, ಅದರ ಡೆಫಿನೇಷನ್ ಕೂಡ ನೀವು ನೋಡ್ಕೊಂಡಿರ್ಬೇಕು. ಇಲ್ಲ ಯಾವ್ದಾದ್ರು ಒಂದ್ ವಾಕ್ಯ ಕೊಟ್ಟು ಅದು ಯಾವ ರೀತಿ ವಾಕ್ಯ ಅಂತ ಕೇಳಿದ್ರು ಕೂಡ ನಿಮಗೆ ಬರೆಯಕ್ ಬರ್ಬೇಕು. ನಂತರ ಲೇಖನ ಚಿಹ್ನೆಗಳನ್ನ ನೋಡ್ಕೊಳ್ಳಿ, ಅದರ ಡೆಫಿನೇಷನ್ ಕೂಡ ನೋಡ್ಕೋಬೇಕು ಇಲ್ಲಿ, ಗೊತ್ತಾಯ್ತಾ? ವಾಕ್ಯವೇಷ್ಟನ ಚಿಹ್ನೆ, ಉದ್ಧರಣ ಚಿಹ್ನೆ, ಆವರಣ ಚಿಹ್ನೆ ಇದೆಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಅವುಗಳ ಡೆಫಿನೇಷನ್ ಮತ್ತೆ ಯಾವ ಒಂದು ಲೇಖನ ಚಿಹ್ನೆ ಯಾವ ರೀತಿ ಇರುತ್ತೆ ಅಂತ ಹೇಳಿ ನೋಡ್ಕೊಳ್ಳಿ. ಪದಗಳ ಅರ್ಥ, ಈಗಾಗ್ಲೇ ನಾನು ಇಂಪಾರ್ಟೆಂಟ್ ಪದಗಳ ಅರ್ಥಗಳ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಒಂದ್ ಅರವತ್ತು ಪದಗಳ ಅರ್ಥ ಹೇಳ್ಕೊಟ್ಟಿದ್ದೀನಿ. ಅದೆಷ್ಟು ಓದ್ಕೊಂಡ್ರೆ ಸಾಕಾಗುತ್ತೆ ಅಂತ ಹೇಳಿ ಅನ್ಕೊಳ್ತೀನಿ. ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ. ಮತ್ತೆ ಹೊಸಗನ್ನಡದ ರೂಪದ ಮೇಲೆ ಕೂಡ ಪ್ರಶ್ನೆಯನ್ನ ಕೇಳ್ಬೋದು. ಅದಾದ ನಂತರ ಛಂದಸ್ಸು ಮತ್ತೆ ಅಲಂಕಾರ. ಛಂದಸ್ಸು ಅಲಂಕಾರ ಮ್ಯಾಮ್ ತ್ರೀ ಮಾರ್ಕ್ಸ್ ಕೇಳ್ತಾರಲ್ವಾ, ಎಂ ಸಿ ಕ್ಯೂಸ್ ಅಲ್ಲೂ ಕೇಳ್ತಾರ ಅಂದ್ರೆ ಹೇಳಕ್ಕಾಗಲ್ಲ ಮಕ್ಕಳೇ, ಕೆಲವೊಂದ್ಸರಿ ಕೇಳ್ತಾರೆ. ಕಳೆದ ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಗಮನಿಸಿದಾಗ ಛಂದಸ್ಸಲ್ಲಿ ಅಕ್ಷರಗಣಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಇದ್ದದನ್ನ ನಾವು ನೋಡ್ಬೋದು. ನಗಣ, ಜಗಣ, ರಗಣ ಅಂತ ಹೇಳಿ ಬರುತ್ತಲ್ವಾ, ಹಾಗಾಗಿ ಅದನ್ನ ನೋಡ್ಕೊಳ್ಳಿ. ನಂತರ ಅಲಂಕಾರದಲ್ಲಿ ವೃತ್ತಾನುಪ್ರಾಸ, ಛೇಕಾನುಪ್ರಾಸ ಇದೆಲ್ಲ ಬರುತ್ತಲ್ಲ, ಅದ್ರ ಕಡೆ ಸ್ವಲ್ಪ ಗಮನ ವಹಿಸಿ. ಮತ್ತೆ ಗ್ರಾಂಥಿಕ ರೂಪ ಅಂದ್ರೆ ಆ, ಮ್ಯಾಗ, ಮೇಲೆ ಈ ರೀತಿಯ ಪದಗಳಿರುತ್ತೆ ನೋಡಿ, ಅದ್ರ ಮೇಲೂ ಕೂಡ ಪ್ರಶ್ನೆಗಳು ಇರುತ್ತೆ. ಹಾಗಾಗಿ ಇದಿಷ್ಟನ್ನ ನೀವು ನೋಡ್ಕೊಳ್ಳೇಬೇಕಾಗತ್ತೆ. ಏನಕ್ಕೆ ಔಟ್ ಆಫ್ ಔಟ್ ಅಂಕಗಳು ನಿಮ್ಗೆ ಬರ್ಬೇಕು ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಆಸೆ ಇರುತ್ತಲ್ವಾ ಔಟ್ ಆಫ್ ಔಟ್ ಅಂಕಗಳನ್ನ ಗಳಿಸ್ಬೇಕು ಅಂತ ಹೇಳಿ. ಅದರಲ್ಲೂ ಕನ್ನಡದಲ್ಲಿ ಒನ್ ಟ್ವೆಂಟಿ ಫೈವ್ಗೆ ಒನ್ ಟ್ವೆಂಟಿ ಫೈವ್ ಅಂದ್ರೆ ಏನೋ ಒಂಥರ ಹೆಮ್ಮೆ ಅಂತ ಹೇಳಿ ಅನ್ಸುತ್ತೆ. ಸೊ ಅಷ್ಟು ಅಂಕಗಳನ್ನ ನೀವು ಗಳಿಸ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು, ಆಬ್ವಿಯಸ್ಲಿ ಇಷ್ಟೆಲ್ಲ ಓದ್ಲೇಬೇಕಂತೇಳಿ ಹೇಳ್ತಾ, ಎಕ್ಸಾಮ್ ಹತ್ರ ಬರ್ತಿರೋದ್ರಿಂದ ನಮ್ಮ ಚಾನೆಲ್ ನಲ್ಲಿ ನಿಮ್ಮ ಎಕ್ಸಾಮ್ಸ್ಗೆ ಅನುಕೂಲ ಆಗ್ಲಿ ಅಂತೇಳಿ ಒಳ್ಳೊಳ್ಳೆ ಕಂಟೆಂಟ್ ಗಳನ್ನ ನಾವು ನೀಡ್ತಾ ಇದೀವಿ. ಎಲ್ರು ಕೂಡ ಮಿಸ್ ಮಾಡದೆ ವಿಡಿಯೋಸ್ನ ವಾಚ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಎಲ್ರು ಕೂಡ ಚೆನ್ನಾಗಿ ಓದ್ಕೊಳ್ಳಿ. ಬಾಯ್ ಬಾಯ್.